ಎಲ್ಲೋದ್ರೂ ಇದ್ದ ನಿನ್ನ ಮಗನೇ, ನನಗೆ ವೈರಿ ಬೇರೆ ಯಾರು ಅಲ್ಲ, ನೀನೇ.
ಪಾಪಿಮ್ಮ ನಾನು ಏ ಹೆಕ್ಕಲು ತಿಮ್ಮವನ,
ಏ ಹಾರ್ಕೊಂಡು.
ನೀನೇ ಇಂಥದ್ದು ಮಾಡಿ ನಂಗೆ ಮೊದಲೇ ಗೊತ್ತಾಗಿದೆ. ನಂಗೆ ಗೊತ್ತಾಗಿ ಒಟ್ಟಿಗೆ ಬಂದದ್ದು ನಾನು.
ನನಗೆ ಗೊತ್ತುಂಟು.
ಏನೋ
ಜೀವಮಾನ ಪೂರ್ತಿ ಆ ಪಾಪಿ ಮಗ ಒಳ್ಳೆ ಕೆಲಸ ಮಾಡಿದ್ದಾರೆ ಈ ದಿವಸ.
ಹಾ
ನನಗೆ ಒಳ್ಳೆ ಕೆಲಸ ಮಾಡಿದ್ದಾರೆ ನೋಡು, ಸೆರೆ ಕೊಟ್ಟಿದ್ದಾರೆ.
ಹಾ
ಹೇಗೆ ಹೇಗೆ?
ಏ
ಓಯ್!
ಇದು ನಿಮ್ಮ ಬಂಡೆ ಬದುಕು ನಿಮ್ಮ ಮಧ್ಯಾಹ್ನ ಮಕ್ಕೆ.
ಹಾ
ಅಷ್ಟು ಸುಲಭ ಅಲ್ಲ.
ಆತ.
ನಾನು ಈಚೆ ಇದ್ದೆ, ಹಾ ಅವನು ಕಟ್ಟುದಲ್ಲ, ನಿಮ್ನ ಹಾಕಿ ಮೆಟ್ಟಿದ್ರಿ.
ಹಾ ಹಾ.
ಅನಿತರುಳಿರೋಕ್ಷಣ ಗಗನ ಗರ್ಭವ ಸೀಳು ತೆರದಲ್ಲಿ ಮತ್ತಗ ಬಂದಿರುವ ಗಂಡಿನ ರೂಪದ ಷಂಡ ಹಿಂದಿನ ಹಿಂದಿನ
ಪಾಪಿ.
ಗಂಡಿನ ರೂಪದ ಷಂಡ ನಿನ್ನ ದಂಡಿಸಲ ಇದೆವು ಭಂಡ, ನಿನ್ನ ದಂಡಿಸಲ ಇದೆವು ಭಂಡ. ಗಂಡಿಯ ರೂಪದಿ ನಾನು ರಣಚಂಡಿಯು ಸೆಣಸೈ ನೀನು
ಪಾಪಿ, ಏನಂತ ತಿಳಿದಿದ್ದೀಯ? ಅಷ್ಟು ಸುಲಭ ಅಂತ ಭಾವಿಸಿದ್ಯಾ? ಎಂತ ಕಣ್ಣಕ್ಕಿಂತ ಹಾಕಿಬಿಟ್ಟೆ.
ಏ ನೋಡ್ಬೇಡ, ವಿಶೇಷ ಆಕರ್ಷಣೆ ಅದು.
ನೀ ಸುಮ್ಮನೆ ಸಾಯ ಹೋಗ್ಲಿಕ್ಕೆ.
ಮುಂದುವರಿತೀಯ ಅಂತಾದ್ರೆ ಕೈ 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 ಕತ್ತರಿಸ್ತೇನೆ ಪಾಪಿ ನಿನ್ನದ್ದು.
ಇದೊಂದು ವಿಚಿತ್ರ ಸನ್ನಿವೇಶ ಗೆಳೆಯ.
ಚತುರ
ಬಿಡ್ಬೇಡ, ಅದಕ್ಕೆ ಹೇಳಿದ್ ನಾನು.
ಹಾ ಹಾ,
ಈಗ ಸತ್ಯ ಹೇಳು, ಏನ್ ಮಾಡ್ಲಿಕ್ಕೆ ಹೊರಟೆ ಅಂತೆ?
ಎಂತ ಇಲ್ಲಪ್ಪ.
ಎಂತ ಇಲ್ಲ
ಹೇಳ್ದ್ರೆ ತಲೆ ಕಡಿತಾನೆ.
ಆಯ್ತು, ಅದೇ ನಿನ್ನ ಅದೇ ಅಂತದದು ಬೆಳಕತ್ರ
ಹೇಳು. ಉಂಗುರ ಕೊಡು, ಉಂಗುರ ಕೊಡುವ. ವಾಪಸ್ ಏನಪ್ಪ ಹೇಳುದು? ತೆಗಿ.
ಇಷ್ಟೂ ಪ್ರಕರಣ ಆಗುವುದಕ್ಕೆ ಕಾರಣ ನಾನೇ.
ಹಾ, ಏನೇ ಅದು ನಂಗೆ ಆವತ್ತೇ ಗೊತ್ತಾಗಿದೆ.
ಹೌದು,
ಅದೇನು ಮಾಡುವ, ಸರಿಯಾದ ಸಾಕ್ಷಿ ಸಿಗ್ಲಿಲ್ಲ ಅಂತ ಕಾಯ್ತಾ ಇದ್ದೆ. ನಿನ್ನ ಬಣ್ಣ ಬಯಲು ಮಾಡ್ಬೇಕಂತಲೇ ಕಾದದ್ನ.
ನಾನೊಂದು ಮಾತು ಹೇಳ್ತಿದ್ದೆ, ದಿಗಂತನ ಒಲಿದರೆ ಬದುಕು ಅನಂತ, ಮುನಿದರೆ ದುರಂತ ಅಂತೇಳಿ.
ಹೇಳು. ಅನಂತ. ಈಗ ನಿನ್ನ ಜೀವನೇ ದುರಂತ.
ನನ್ನ ಬದುಕೇ ದುರಂತ ಆಗ್ತಂತ ಗೊತ್ತಿರಲಿಲ್ಲ.
ತೆಗಿ ತೆಗಿ
ಎಂತ ಮಾಡುವುದಿಲ್ಲ ಪುಣ್ಯಾತ್ಮ.
ತೆಗಿ ತೆಗಿ ತೆಗಿ
ಆಯ್ತು ಆಯ್ತು ಆಯ್ತು, ನೀ ತೆಗಿಬೇಕಲ್ವಾ?
ತೆಗಿ ತೆಗಿ ಪೂರ ತೆಗಿ.
ಆಯ್ತು ಮಾರ್ರೆ, ಅದಕ್ಕೆ ಅಂತ ನೀ ಅಂತ
ನೀನು ಮಂತ್ರ ಎಲ್ಲ ನೀನು ತೆಗಿ. ಪಾಪಿ ಮಗನ ತೆಗಿ.
ತೆಗಿಯ ತೆಗಿಯ ತೆಗಿ.
ಯಾವುದು ಶಾಶ್ವತ ಅಲ್ವಾ? ಶಾಶ್ವತ ಯಾವುದು?
ಯಾವುದು ಅಲ್ಲ, ಎಂತ ನಿಧಾನ ಅಂತದೆ.
ಅಡಿಯ ನಿಧಾನವಾ, ಕಾಲ್ ಸುದ್ದಿ ಬರಬೇಡ ನೀನು.
ಹಾ ಹಾ, ಕೈ ಕಾಲು ಸರಿ ಇದ್ದಿದ್ದೆಲ್ಲ ಗೊತ್ತಾಯ್ತಲ್ಲ, ಇಷ್ಟೆಲ್ಲ ಮಾಡ್ತಾ ಇರ್ತೇನೆ ನೀನು.
ಮನುಷ್ಯನ ಬದುಕೆನ್ನುವುದು ನೀರ ಮೇಲಿನ ಗುಳ್ಳೆ, ಮಾರ್ಲಿಕ್ಕೆ ಎಂತ ಉಂಟ?
ನೀರ ಮೇಲೆ ಗುಳ್ಳ. ಹಾ, ಅದು ಗೊತ್ತಾಗಿ ಏನ ಬಿಡಿಸ್ತೇನೆ ನಾನು.
ಇದ್ದದೆಲ್ಲ ಮಾರಿ ಆಯ್ತು ಆಯ್ತು ಮಾರ.
ಏನು ಚುಸ್ಕ ಸಮಸ್ಯೆ ಕಣಮ್ಮ. ಹಾ.
ಇವಂಗೊಂದು ಸಣ್ಣ ನಗೆ ನೋಡು ಅವನಿಗೆ ಬಿಡಿಸುವಾಗ.
ಯಾರಿಗೆ ಶಾಶ್ವತ, ಯಾರಿಗೆ ಬೇಕಾ?
ಅಲ್ಲ, ಇವಂದ ಎಷ್ಟು ನೋಡ್ಕೋ, ಅದ್ರ 3 ಪಟ್ಟಿಂದ ಬಿಡಿಸ್ತೆ.
ಹಾ, ಸಿರಿಭೋಗ ಶಾಶ್ವತವೇ ಅಂತ ಹರಿಶ್ಚಂದ್ರನೇ ಎಲ್ಲ ಕಳ್ಕೊಂಡಿದ್ದಾನೆ.
ಇಡೀ ಹೋಗಲ್ಲ ತಡಿಯ. ಅದೇ ಚಂದ್ರಾಜ ಶಾಶ್ವತ ನೀ.
ಏ ನಾನು ನೀನು ಎಂತದ್ದ?
ಹಾ, ಒಂದೇ ಒಂದು ತೆಗಿಯ, ತೆಗಿ ತೆಗಿ ತೆಗಿ, ಪೂರ್ಣ ತೆಗಿಬೇಕು ನೀನೀಗ.
ಆಯ್ತು ಬಾರ ಸರ. ಯಾರು ಶಾಶ್ವತ?
ಶಾಶ್ವತ ಯಾವ ಶಾಶ್ವತ ಅಲ್ಲಲ್ಲ, ಯಾವುದು ಶಾಶ್ವತ ನಿನಗೆ ಯಾವ್ದು ಇಲ್ದಲ್ಲ ಮಾಡುತ್ತೆ ಈಗ.
ಪಾಂಡವರ ಕಾಡಿಗೆ ಹೋಗಿದ್ದಾರೆ.
ತೆಗಿ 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 ಬಿಡಿಸ.
ಪಾಂಡವರ ಕಾಡಿಗೆ ಹೋಗಿದ್ದಾರೆ.
ಗಾಡಿ ಹೋಗುದಲ್ಲ, ನೀನು ಕಾಡಿಗಲ್ಲ, ನಿನಗೆ ಮೆರವಣಿಗೆ ಬಡಿಸ್ತೆ ಈಗ.
ಆಯ್ತು ಬಾರ.
ನಿನ್ನ ತಲೆ ಬೋಳ್ಸಿ ಸಗಣಿ ಕಟ್ಟೆ ಕಟ್ಟಿ ದೀಪ ಇಟ್ಟು ಏ ಇಲ್ಲ ಮೆರವಣಿಗೆ ಬಿಡಿಸ.
ಏ ಆಗ್ಲಿ ಏನು? ಏ
ಬಾಕಿ ಒಂದು ತೆಗಿತಿಲ್ವಾ? ತೆಗಿಲ್ವಾ? ಮೇಲೆ ಮೇಲೆ ನಿನ್ನ ಕುತಂತ್ರ ತಲೆ ಮೇಲೆ ನಿನ್ನ ಕುತಂತ್ರ ಅಂತ ಗೊತ್ತಾಗಿಯೇ ನಾನು ಹಿಂದೆ ಬಿದ್ದದ್ದು. ಇಲ್ಲದೆ ಹೋದ್ರೆ ಈ ದೇಶಕ್ಕಾಗಿ ಪ್ರಾಣ ಕೊಡುವವರು ಸೇನಾಪತಿಗಳು ಅವರಂತೆ ಕೆಲಸ ಮಾಡ್ತಾರ? ಇವನು ಬೆಳೆಸಿದವರು ಅವರು. ಪಾಪ ಎಷ್ಟು ಕಡಿದು ಹಾಕಿದ್ರು, ನೀನು ಅವಸರ ಮಾಡಿದೆ.
ಏನ್ ಮಾಡೋಣ ಹೇಳ?
ಹಾ,
ಇವ ಹೇಳಿದ ಮೋಸವನ್ನೇ ಸತ್ಯ ಅಂತ ತಿಳಿದುಕೊಂಡೆ. ಸಾಕ್ಷಿ ಸಮೇತ ಬಂದು ಹೇಳಿದಾಗ ಯಾರು ಒಪ್ಕೊಳ್ಳುವುದಿಲ್ವಾ?
ಇಲ್ಲದೆ ಹೋದ್ರೆ ಮಾರ ಯಾರಾದ್ರೂ ಉಂಗ್ರೆ ಕೊಟ್ಟು ಕಳಿಸ್ತಾರ ಮಾಡು ಅಂತೇಳಿ.
ಏನ್ ಮಾಡೋಣ ಹೇಳು?
ನೀ ಇದನ್ನು ಮೊದಲೇ ಹೇಳಲಿಕ್ಕಾಗಿಲ್ಲ ನಿಂಗೆ, ಈಗ
ಹೇಳಲಿಕ್ಕೆ ಸಮಯ ಆಗ್ಲಿಲ್ಲಮ್ಮ. ಅಷ್ಟೊತ್ತಿ ನಿಮ್ಮ ಅಣ್ಣ ಜೋರಾಗಾಯ್ತು, ಶಿಕ್ಷೆ ಕೊಟ್ಟ ಆಯ್ತು, ಎಂತ ಮಾಡುದು? ನಾ ತರ್ಕ ಮಾಡ್ತಿದ್ದೆ.
ಇನ್ನು ತರ್ಕ ಮಾಡೋದು ಬೇಡ. ಈಗ ಸತ್ಯ ಗೊತ್ತಾಗಿದೆ ಅಲ್ವಾ?
ಹೌದು.
ನನ್ನನ್ನ ಪ್ರೀತಿಯಿಂದ ಸಾಕಿರುವಂತಹ ನನ್ನ ತಂದೆಗೆ ಅವಮಾನ ಮಾಡಿ ರಾಜ್ಯಭ್ರಷ್ಟ ಮಾಡುವ ಹಾಗೆ ಮಾಡಿಸಿದಂತ ಇವನಿಗೆ ಸುಮ್ಮನೆ ಬಿಡುವ ಹಾಗಿಲ್ಲ.
ಹಾ ಹಾ, ಇಲ್ಲ.
ಇವನಿಗೆ ಕತ್ತೆಯ ಮೇಲೆ ಮೆರವಣಿಗೆ ಮಾಡಿಸಿ, ಇವನ ತಲೆಯನ್ನು ನುಣ್ಣಗೆ ಬೋಳಿಸಿ ಇವನಿಗೆ ಮರಣ ದಂಡನೆ ಶಿಕ್ಷೆ ಆಗಬೇಕು.
ಹಾ, ಬೋಳ್ಸಿ. ಹಾ
ಆಯ್ತು, ನನ್ನ ತಪ್ಪಿನ ಅರಿವಾಗಿದೆ.
ಹಾ ಹಾ ಹಾ
ಮರಣದಂಡನ ಬೇಡ, ಮತ್ತೆ ಈ ಊರಲ್ಲಿ ಇಂಥ ಕೆಲಸ ಮಾಡೋದಿಲ್ಲ.
ಬೇಡ, ಇವನಿಗೆ ಮರಣದಂಡನೆಯೇ ಆಗ್ಬೇಕು.
ಹಾ, ಹೌದು, ಸಾಯ್ಬೇಕು ನೀನು.
ಅವ ಸಾಯಬೇಕು ಅಂತಾದ್ರೆ ಇದಿಷ್ಟನ್ನು ಗಂಟು ಕಟ್ಟಿ ಅವನ ತಲೆ ಮೇಲೆ ಹೊರಿಸು.
ಹಾ,
ಸಾವನ್ನು ಪ್ರೀತಿಯಿಂದ ಸ್ವಾಗತಿಸುತ್ತೇನೆ.
ಆಗುದಲ್ಲ, ಕಟ್ಟ ಕಟ್ಟ.
ಕಟ್ಟೋದು ಗಂಟು ಕಟ್ಟು,
ಆದ್ರೆ ಸಾವು ಬರ್ತದಂತ ಗೊತ್ತಿತ್ತು, ಇಷ್ಟು ಬೇಗ ಬರ್ತದಂತ ಗೊತ್ತಿರಲಿಲ್ಲ.
ಹಾ, ಇಲ್ಲ ಇದು ಹಾಗೆ ಕಟ್ಟೆ. ಓ ಹಾ, ಅನುಭವಿಸ್ತೇ.
ನೀ ಅನುಭವಿಸಿ
ಕಟ್ಟ ಗಂಟು ಕಟ್ಟ,
ಗಂಟು ಕಟ್ಟ
ಬಗ್ಲಿಕ್ಕೆ ಆಗುದಿಲ್ಲ ಸರ್.
ನಾ ಮುಗಿಸ್ತೆ.
ಬಗ್ಸ್ತೆ. ಕಟ್ಟೆ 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 ಬೇಕಡೆ.
ಒಂದು ಕಾಲದಲ್ಲಿ ದೇಶದ ಮಂತ್ರಿ, ಈಗ
ಇವತ್ತು ಗಂಟು ಕಟ್ಟುತ್ತಾ.
ಒಂದು ಕಾಲದಲ್ಲಿ ದೇಶದ ಮಂತ್ರಿ.
ಮಂತ್ರಿಯಾಗಿದ್ದು.
ನೀನ ಮಂತ್ರಿಯಾಗಿ ಗಂಟು ಕಟ್ಟಿ ಕಟ್ಟಿ ಒಳಗಿಡೋದು ಆಲೋಚನೆ ಮಾಡಿದೆ ಬಹುಶಃ.
ಕಟ್ಲಿಕ್ಕೆ ಎಲ್ಲಿ ಬಿಡ್ತೀರೋ ನಿಮ್ಮಂತವ್ರನ್ನ?
ಹಾ, ಬಿಡಬಾರ್ದು ನಿಮ್ಮಂತವರಿಗೆ, ದೇಶದ್ರೋಹಿಗಳು ನೀವು.
ಹೌದು.
ಹಾ, ನೀನೇ ಹೊತ್ಕೊಂಡು ಹೋಗ್ಬೇಕು.
ಬಾಯ್ಲಿ. ಆಯ್ತು.
ಹೊತ್ಕೊಂಡು ತಗೊಂಡು ಹೋಗ್ಬೇಡ, ಅಲ್ಲಿ ಇಟ್ಟು ಹೋಗ್ ಪಾಪಿ ಮಗನೇ.
ಆಯ್ತಾಯ್ತು.
ಹಾ.
ಹಾಗ.
ಯಾವುದು ಶಾಶ್ವತ ಅಲ್ವ?
ಅಲ್ಲ.
ಯಾವುದು ಶಾಶ್ವತ ಅಲ್ಲ.
ಯಾವ್ದು ಅಲ್ಲ, ಯಾವ್ದು ಅಲ್ಲ.
ಆದ್ರೆ ಮಂತ್ರಿಗಳ ಹಾಗೆ.
ಹಾ, ಅಲ್ಲ, ಏನ್ ಚಂದ ಮಾರಾಯ ನಿಜವಾಗಿಯೂ.
ದಿಗ್ವಿಜಯ,
ನೀ ಕಾಯಂ ಇದೇ ಮಾಡೋದು ಒಳ್ಳೆ.
ನನಗೆ ಸಂತೋಷ ಉಂಟು ಈ ಸಾವು.
ಹಾ.
ಆದ್ರೆ ನೀ ಹಿಂಸೆ ಪಡುದುಂಟಲ್ಲ.
ಹೋಗ ಹೋಗ, ಬಾಳ್ಕೊಂಡಿದ್ದೆ ನಿಂದಂತ ಹೋಗ.
ದಿಗ್ವಿಜಯ, ಸರ್ವ ಅಪರಾಧವಾಗಿ ಹೋಯ್ತು ನನಗೆ. ದಿಗಂತ ಅವನೇ ಹುಳಿ ಹಿಂಡದ್ದು, ಇದೆಲ್ಲವೂ ಅವನ ಕುತಂತ್ರ.
ಹ್ಮ್.
ಇಲ್ಲದೆ ಹೋದ್ರೆ ನನ್ನ ತಂಗಿಯನ್ನೇ ನಾನು ಕೊಟ್ಟು ಮದುವೆ ಮಾಡಿದವ ಈ ನಾಡಿಗೆ.
ಹ್ಮ್.
ನನ್ನ ಭಾವ ವರ್ತಮಾನ, ಎಂತ ಸಂಬಂಧ ನಮ್ಮದ್ದು. ನಾನು ಇಷ್ಟು ಬೇಗ ಅಂತ ಕೃತ್ಯ ಮಾಡ್ಲಿಕ್ಕೆ ಉಂಟ?
ಅಂತ ತಡೆ ಮಾಡ್ತೇನೆ.
ಸರಿ ಇದು.
ಅಂದ್ರೆ ಅವನ ಮಾತನ್ನು ಕೇಳಿ ನಾನು ಹೀಗೆ ಮಾಡಿದ್ದು.
ಹೇಳಿ ಹಾಳಾದೆ.
ಮುಂದೆ ಧರ್ಮದ ಮಾರ್ಗವನ್ನೇ ಅನುಸರಿಸುತ್ತಾನೆ.
ಇನ್ನು ಇದು ನಿನ್ನ ಕೊನೆಯ ಅವಕಾಶ ಅಂತ ತಿಳ್ಕೊ.
ಹೌದು.
ಇನ್ನಿಂಥ ಕಾರ್ಯವನ್ನ ಮಾಡಿ ಎಲ್ಲಿಯಾದ್ರೂ ಈ ರಾಜ್ಯಕ್ಕೆ ಬಂದ್ಯೋ
ಮತ್ತೆ ಬಂದ್ಕಂಡು ಮದನಾಕ್ಷಿ ತಾರವಳಿ ಅಂದ್ರೆ ಹಾ.
ಅಲ್ಲ, ಮತ್ತೆ ಅವಕಾಶ ಇಲ್ಲ. ಮತ್ತೆ ಮಾತಾಡ್ಲಿಕ್ಕೂ ಅವಕಾಶ ಇಲ್ಲ.
ಅವರಾಗಿದ್ರೆ ಮದನಾಕ್ಷಿ ತಾರಾವಳಿ ಅಲ್ಲಲ್ಲ, ಯಾರೇನು?
ಹಾ, ಅಲ್ಲ ಅಲ್ಲ. ಹಾ.
ನನ್ನ ಒಬ್ಬಳು ನನ್ನ ತಂಗಿ,
ಹಾ.
ಇನ್ನೊಬ್ಳು.
ಅವಳ ಸ್ನೇಹಿತೆ.
ಓ ಹೋ ಹೋ ಹೋ.
ಹಾ ಹಾ.
ನೀನಿನ್ನು ಹೊರಡ್ಬೋದು.
ಹೌದು, ನಡಿ.
ಸರಿಯಪ್ಪ, ಬರ್ತೆ.
ಹಾ, ಬರ್ಕೊಂಡು ಹೋಗು. ಹೋಗು. ಹೋಗು.
ಪೀಠ ನಿನ್ನದ್ದೇ.
ಹಾ, ಬಿಟ್ಟು ನಮ್ದು ಹೋಗು.